ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಇಪ್ಪತ್ನಾಲ್ಕನೇ ಪಂದ್ಯದಲ್ಲಿ ದೆಹಲಿ ಕ್ಯಾಪಿಟಲ್ಸ್ ತಂಡ royal challengers bengaluru ವಿರುದ್ಧ ಆರು ವಿಕೆಟ್ಗಳ ಭರ್ಜರಿ ಗೆಲುವು ಸಾಧಿಸಿದೆ. ಈ ಪಂದ್ಯದ ನಾಯಕನಾಗಿ ಮಿಂಚಿದ್ದು ಬೆಂಗಳೂರಿನ ಸ್ಥಳೀಯ ಆಟಗಾರ KL Rahul. ಐವತ್ಮೂರು ಎಸೆತಗಳಲ್ಲಿ ಏಳು ಬೌಂಡರಿ ಮತ್ತು ಆರು ಸಿಕ್ಸರ್ಗಳೊಂದಿಗೆ ಅಜೇಯ ತೊಂಬತ್ಮೂರು ರನ್ಗಳನ್ನು ಗಳಿಸಿದ ರಾಹುಲ್ ತಮ್ಮ ಗೆಲುವಿನ ನಂತರ ಇದು ನನ್ನ ಗ್ರೌಂಡ್ ಎಂಬ ಸಂಭ್ರಮಾಚರಣೆಯ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದಾರೆ. ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಈ ಪಂದ್ಯದಲ್ಲಿ ಡಿಸಿ ತಂಡದ ನಾಯಕ ಅಕ್ಷರ್ ಪಟೇಲ್ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡ್ರು. ಆರ್ಸಿಬಿ ತಂಡವು ಮೊದಲು ಬ್ಯಾಟಿಂಗ್ ಮಾಡಿ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ಅರವತ್ಮೂರು ರನ್ಗಳನ್ನ ಗಳಿಸಿತು. ಫಿಲ್ ಸಾಲ್ಟ್ ಮತ್ತು ಟಿಮ್ ಡೇವಿಡ್ ಆರ್ಸಿಬಿಯ ರನ್ ಒಟ್ಟುಗೂಡಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಆದರೆ ಡಿಸಿಯ ಸ್ಪಿನ್ನರ್ಗಳಾದ ಕುಲ್ದೀಪ್ ಯಾದವ್ ಮತ್ತು ವಿಪ್ರಾಜ್ ನಿಗಮ್ ಆರ್ಸಿಬಿಯ ಮಧ್ಯಮ ಕ್ರಮಾಂಕವನ್ನ ಕಾಡಿದ್ರು. ನೂರ ಅರವತ್ನಾಲ್ಕು ರನ್ಗಳ ಗುರಿಯನ್ನ ಬೆನ್ನಟ್ಟಿದ ದೆಹಲಿ ಕ್ಯಾಪಿಟಲ್ಸ್ ಆರಂಭದಲ್ಲಿ ಕಷ್ಟಕ್ಕೆ ಸಿಲುಕಿತು. ತಂಡವು ಟೆನ್ ಬಾರ್ ಟೂ ರನ್ಗೆ ಎರಡು ವಿಕೆಟ್ಗಳನ್ನ ಕಳೆದುಕೊಂಡಿತು. ಫಾಫ್ ಡು ಪ್ಲೆಸಿಸ್ ಮತ್ತು ಜೇಕ್ ಫ್ರೇಸರ್ ಹಾಗೂ ಮೆಕ್ ಗುರ್ಕ್ ಶೀಘ್ರವಾಗಿ ಔಟ್ ಆದ್ರು. ಆದರೆ KL Rahul ಕ್ರೀಸ್ಗೆ ಬಂದು ತಂಡವನ್ನ ಸಂಕಷ್ಟದಿಂದ ಪಾರು ಮಾಡಿದ್ರು. ಟ್ರಿಸ್ಟನ್ ಸ್ಟಬ್ಸ್ ಜೊತೆಗೂಡಿ ನೂರ ಹನ್ನೊಂದು ರನ್ಗಳ ಅಮೂಲ್ಯ ಜೊತೆಯಾಟವನ್ನ ನೀಡಿದ ರಾಹುಲ್ ತಂಡವನ್ನ ಹದಿನೇಳು ಪಾಯಿಂಟ್ ಐದು ಓವರ್ಗಳಲ್ಲಿ ಗೆಲುವಿನ ಗೆರೆಗೆ ಕೊಂಡೊಯ್ದ್ರು. ರಾಹುಲ್ ಸ್ಫೋಟಕ ಬ್ಯಾಟಿಂಗ್. KL Rahul ಅವರ ಬ್ಯಾಟಿಂಗ್ ಈ ಪಂದ್ಯದ ಹೈಲೈಟ್ ಆಗಿತ್ತು. ಆರಂಭದಲ್ಲಿ ಎಚ್ಚರಿಕೆಯಿಂದ ಆಡಿದ ರಾಹುಲ್ ಕ್ರಮೇಣ ಗೇರ್ ಬದಲಾಯಿಸಿದ್ರು. ಆರ್ಸಿಬಿಯ ವೇಗದ ಬೌಲರ್ ಜೋಶ್ ಹೇಜಲ್ವುಡ್ ಅವರ ಹದಿನಾರನೇ ಓವರ್ನಲ್ಲಿ ಇಪ್ಪತ್ತೆರಡು ರನ್ಗಳನ್ನ ಬಾರಿಸಿದ ರಾಹುಲ್ ಪಂದ್ಯದ ಹಿಡಿತವನ್ನ ಡಿಸಿಯ ಪಾಳಯಕ್ಕೆ ವರ್ಗಾಯಿಸಿದ್ರು. ಆರ್ಸಿಬಿ ನಾಯಕ ರಜತ್ ಪಾಟೀದಾರ್ ರಾಹುಲ್ ಅವರ ಕ್ಯಾಚ್ ಅನ್ನ ಐದು ರನ್ಗಳಿಗೆ ಕೈ ಚೆಲ್ಲಿದ್ದು ಆರ್ಸಿಬಿಗೆ ದುಬಾರಿಯಾಯಿತು. ಈ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡ ರಾಹುಲ್ ಏಳು ಫೋರ್ಗಳ ಮತ್ತು ಆರು ಸಿಕ್ಸರ್ಗಳೊಂದಿಗೆ ತೊಂಬತ್ಮೂರು ರನ್ಗಳನ್ನ ಕಲೆ ಹಾಕಿದ್ರು. ಇದು ನನ್ನ ಗ್ರೌಂಡ್ ಸಂಭ್ರಮಾಚರಣೆ. ಗೆಲುವಿನ ರನ್ಗೆ ಸಿಕ್ಸರ್ ಬಾರಿಸಿದ ನಂತರ ರಾಹುಲ್ ತಮ್ಮ ಹೆಲ್ಮೆಟ್ ತೆಗೆದು ಎದೆಗೆ ತಟ್ಟಿಕೊಂಡು ಕ್ರೀಡಾಂಗಣದ ಕಡೆಗೆ ಸೂಚಿಸಿ ಇದು ನನ್ನ ಗ್ರೌಂಡ್ ಅಂತ ಘೋಷಿಸಿದ್ರು. ಇದೇ ವೇಳೆ ಕನ್ನಡದ ಸೂಪರ್ ಹಿಟ್ ಮೂವಿ ಉಗ್ರಂ ಮಾದರಿಯಲ್ಲಿ ವೃತ್ತ ಗೀಚಿದ್ದು ವಿಶೇಷವಾಗಿತ್ತು. ನಟ ಶ್ರೀಮುರಳಿ ಮಾದರಿಯಲ್ಲಿ ವೃತ್ತ ಬರೆದಾಗಿದೆ. ಒಳಗಿರೋದೆಲ್ಲ ನಂದೇ ಅನ್ನುವ ರಾಹುಲ್ ಅವರ ಸಂದೇಶ ಯಾರಿಗೆ ಅನ್ನೋದು ಈಗ ಕುತೂಹಲ ಹೆಚ್ಚಿಸಿದೆ. ಈ ಆಕ್ರಮಣಕಾರಿ ಸಂಭ್ರಮಾಚರಣೆಯು ಚಿನ್ನಸ್ವಾಮಿ ಕ್ರೀಡಾಂಗಣದೊಂದಿಗಿನ ರಾಹುಲ್ ಅವರ ಗಾಢವಾದ ಸಂಬಂಧವನ್ನ ಪ್ರದರ್ಶಿಸಿತು. ಬೆಂಗಳೂರಿನಲ್ಲಿ ತಮ್ಮ ಕ್ರಿಕೆಟ್ ವೃತ್ತಿ ಜೀವನವನ್ನ ಆರಂಭಿಸಿದ ರಾಹುಲ್ ಅವರಿಗೆ ಈ ಕ್ರೀಡಾಂಗಣವು ತವರಿನಂತೆಯೇ ಆಗಿದೆ. ಈ ಕ್ಷಣವು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಸಂಚಲನವನ್ನ ಮೂಡಿಸಿತು. ಅಭಿಮಾನಿಗಳು ರಾಹುಲ್ ಅವರ ಈ ಭಾವನಾತ್ಮಕ ಅಭಿವ್ಯಕ್ತಿಯನ್ನ ಭಾರಿ ಮೆಚ್ಚಿಕೊಂಡ್ರು.